ಗುಡ್ ಮಾರ್ನಿಂಗ್ ಎಲ್ಲರಿಗೆ. ನಾನಿವಾಗ ಮೂಡಬಿದ್ರೆಗೆ ಹೋಗ್ತಾ ಇದ್ದೇನೆ. ಯಾಕೆ ಹೋಗ್ತಾ ಇದ್ದೇನೆ ಮತ್ತು ಏನು ವಿಷಯ ನಿಮಗೆ ಅಲ್ಲಿ ಮುಟ್ಟಿದ ಮೇಲೆ ಹೇಳ್ತೇನೆ. ಬನ್ನಿ ಹೋಗುವ. ನೋಡಿ, ಇಲ್ಲಿ ಮುಟ್ಟಿದೆ ನಾನೀಗ. ಬಂದ ತಕ್ಷಣ ನನಗಿಲ್ಲಿ ತಿಂಡಿ ಕೊಟ್ಟರು. ತಿಂಡಿ ಅಂತಂದರೆ ಪುಂಡಿ ಮತ್ತು ಬಂಗುಡೆ ಮೀನು ಸಾರು. ನೋಡಿ, ಈಗ ಬ್ಲ್ಯಾಕ್ ಟೀ ಸಹ ಕೊಟ್ಟರು ನನಗೆ. ಬ್ಲ್ಯಾಕ್ ಟೀ ಅಂದರೆ ನನಗೆ ಸಹ ಇಷ್ಟ. ನಾನು ಯಾವಾಗ ಸಹ ಬ್ಲ್ಯಾಕ್ ಟೀಯೇ ಕುಡಿಯೋದು, ಹಾಲಿದ್ದು ಚಹಾ ಕುಡಿಯುವುದಿಲ್ಲ. ನೋಡಿ, ನಾನು ಮನೆಗೆ ಈಗ ಎಂಟ್ರಿ ಆಗ್ತಾ ಇದ್ದೇನೆ ಒಳಗಡೆ. ನಾನು ತುಂಬ ತೋರಿಸೋದಿಲ್ಲ, ನಾನು ನಿಮಗೆ ಶಾರ್ಟಾಗಿ ತೋರಿಸ್ತೇನೆ. ಯಾಕೆಂದರೆ ಇಲ್ಲಿ ಗೆಸ್ಟೆಲ್ಲ ಇದ್ದಾರೆ, ಕೆಳಗೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ ವೀಡಿಯೋಸು. ಇಲ್ಲಿ ಸಹ ಗೆಸ್ಟ್ ಇದ್ದಾರೆ, ಇಲ್ಲಿ ಸಹ ಆಗೋದಿಲ್ಲ. ನಾನೀಗ ಮೇಲೆದು ಫ್ಲೋರ್ ನಿಮಗೆ ತೋರಿಸ್ತೇನೆ ಇವತ್ತು. ಇಲ್ಲೊಂದು ವಾಶ್ರೂಮ್ ಇದೆ, ಇದು ಕೆಳಗಡೆ. ಇದು ಡೈನಿಂಗ್ ಹಾಲ್ ಆ್ಯಕ್ಚುಲಿ. ಮತ್ತು ಇಲ್ಲೊಂದು ಬೆಡ್ರೂಮ್ ಉಂಟು ಕೆಳಗಡೆ ನೋಡಿ. ಮತ್ತು ಇಲ್ಲಿ ಇದರಲ್ಲಿ ಸಹ ಅಟ್ಯಾಚ್ ಒಂದು ಬಾತ್ರೂಮ್ ಟಾಯ್ಲೆಟ್ ಉಂಟು, ವಾಶ್ರೂಮ್ ನೋಡಿ. ಈಗ ನಾನು ಸೀದಾ ಮೇಲೆದು ಕಿಚನಿಗೆ ಹೋಗ್ತೇನೆ ನೋಡಿ. ಕಿಚನ್ ಅಂದರೆ ಇಲ್ಲಿ ಸ್ವಲ್ಪ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ ಮನೆಯಲ್ಲಿ, ಗೆಸ್ಟ್ ಇದ್ದಾರಲ್ಲ, ಹಾಗೆ ಕ್ಲೀನಾಗಿಲ್ಲ. ಬಟ್ ನಾನೀಗ ಮೇಲೆದು ಫ್ಲೋರ್ ಇದು ಚೆನ್ನಾಗಿ ನಿಮಗೆ ತೋರಿಸ್ತೇನೆ ಇವಾಗ. ಇಲ್ಲಿ ಲೆಫ್ಟ್ ಸೈಡಿಗೆ ಎಂತ ಉಂಟು ನನಗೆ ಗೊತ್ತಿಲ್ಲ, ಬಾಲ್ಕನಿ ಇರಬೇಕು ಮೋಸ್ಟ್. ಇಲ್ಲಿ ಲೆಫ್ಟ್ ಸೈಡಿಗೆ ಸಹ ಒಂದು ಕಾಮನ್ ವಾಶ್ರೂಮ್ ಇದೆ. ಇದೊಂದು ಲಿವಿಂಗ್ ರೂಮ್ ಮೇಲೆ ಫ್ಲೋರಲ್ಲಿ ನೋಡಿ. ಇಲ್ಲಿ ಒಂದು ಬೆಡ್ರೂಮ್ ಉಂಟು. ಎಷ್ಟು ಚೆನ್ನಾಗಿ ನೀಟಾಗಿ ಇಟ್ಟಿದ್ದಾರೆ ನೋಡಿ. ಇಲ್ಲಿ ಇದಕ್ಕೆ ಬಾಲ್ಕನಿ ಉಂಟು ಒಂದು. ಏ ರೀಮಾ, ಬಂದೆ ನಾನು, ಆಯ್ತಾ? ಇಲ್ಲೊಂದು ಬೆಡ್ರೂಮ್ ಉಂಟು ನೋಡಿ. ಇಲ್ಲಿ ಇಲ್ಲಿ ಸ್ಪೇಸ್ ಇತ್ತು ಇರಬೇಕು ಕಾಣ್ತದೆ, ಹಾಗಾಗಿ ಇಲ್ಲಿ ವಾರ್ಡ್ರೋಬ್ ಎಲ್ಲ ಮಾಡಿದ್ದಾರೆ. ಇಲ್ಲಿ ಇದಕ್ಕೆ ಒಂದು ಅಟ್ಯಾಚ್ ಬಾತ್ರೂಮ್ ವಾಶ್ರೂಮ್ ಉಂಟು ನೋಡಿ.
ಮಿರರೆಲ್ಲ ತೋರಿಸುವುದಿಲ್ಲ. ನೀನು ಸಹ ಬರಲಿಲ್ಲಲ್ಲ. ನಿಮಗೆ ಕನ್ನಡ ಬರ್ತದಾ? ಮತ್ತೆ ಮಾತಾಡ್ತಿ, ಕನ್ನಡ ಮಾತಾಡ್ತಿ. ನೋಡಿ, ಇದು ಒಂದು ಬೆಡ್ರೂಮ್, ರೀಮಾ ಅಂತ, ರೀಮಾನ ಬೆಡ್ರೂಮ್ ಇದು. ಈಚೆ ಬಾ, ಈಚೆ ಬಾ. ನೋಡಿ, ಎಷ್ಟು ಚೆನ್ನಾಗಿ ನೀಟಾಗಿ ಮಾಡಿದ್ದಾರೆ. ಆಗ ಗಜಿಬಿಜಿ ಇತ್ತಲ್ಲ, ಈಗ ವಿಡಿಯೋ ಮಾಡ್ತೇನಂತ ಕ್ಲೀನ್ ಮಾಡಿದ್ರು ಸ್ವಲ್ಪ ಮಾಡುವಂತ. ನೋಡಿ, ಇಲ್ಲಿ ಸಹ ಅಟ್ಯಾಚ್ ವಾಶ್ರೂಮ್ ಉಂಟು. ಎಲ್ಲ ಗ್ಯಾಲರಿಯಲ್ಲಿ ಆಲ್ಮೋಸ್ಟ್ ಇವರ ಹ್ಯಾಂಗಿಂಗ್ ಚೇರ್ ಹಾಕಿದ್ದಾರೆ ಕೂತ್ಕೊಳ್ಳಿಕ್ಕೆ. ಆಯಿತು, ಇವತ್ತು ಲಾಂಗ್ ಉಂಟು ವಿಡಿಯೋ, ಯಾಕೆಂದರೆ ಇನ್ನು ಅವರ ಫ್ಯಾಕ್ಟ್ರಿಗೆ ಒಂದು ಹೋಗ್ಲಿಕ್ಕೆ ಉಂಟು. ಅಲ್ಲಿ ವಿಸಿಟ್ ಮಾಡಿ ನಿಮಗೆ ಅಲ್ಲಿ furniture ಇದೆಲ್ಲ ಪ್ರೈಸ್ ಎಲ್ಲ ಹಾಕ್ತೇನೆ ನಾನು, ಆಯಿತಾ? ಇವಾಗ ನಾನಲ್ಲಿ ಫ್ಯಾಕ್ಟ್ರಿ ಹತ್ರ ಹೋಗಿ ಹೋಗ್ಲಿಕ್ಕೆ ಹೊರಟಿದ್ದೆ ಇಲ್ಲಿಂದ, ಮನೆಯಿಂದ ಹೋಗ್ತೀವಿ ಅಲ್ಲಿಗೆ. ಬನ್ನಿ ನೀವು ಸಹ, ನೋಡೋಣ ಎಂತೆಲ್ಲ furniture ಉಂಟು, ಹೇಗೆಲ್ಲ ಆಫರ್ ಉಂಟು, ಶೋರೂಮಿಗಿಂತ ಕಮ್ಮಿ ಪ್ರೈಸ್ ಉಂಟಾ ನೋಡುವ. ನಿಮಗೆ ನಾನು ಮತ್ತೆ ಪ್ರೈಸ್ ಎಲ್ಲ ಹಾಕ್ತೇನೆ ವಿಡಿಯೋದಲ್ಲಿ. ನೋಡಿ, ಇಲ್ಲಿ ಒಂದು ಮಕ್ಕಳಿಗೆ ಒಂದು ಚಿಕ್ಕ ಪ್ಲೇ ಗಾರ್ಡನ್ ಮಾಡಿದ್ದಾರೆ, ಜೂಲ ಎಲ್ಲ ಇಟ್ಟಿದ್ದಾರೆ. ಕೆಳಗಡೆ ಇದ್ದು ಇವರ ಮನೆದು. ಇದೊಂದು ನಾನು ತೋರಿಸಲಿಕ್ಕೆ ಮರೆತು ಬಿಟ್ಟು ಈಗ ಕೆಳಗೆ ಬರುವಾಗ ನೆನಪಾಯಿತು. ಚಿಕ್ಕದು, ಚಿಕ್ಕ ಮಕ್ಕಳಿಗೆ ಚಂದ ಉಂಟಲ್ಲ. ನೋಡಿ, ಇಲ್ಲಿ ಫ್ಯಾಕ್ಟ್ರಿ ಹತ್ರ ಬಂದೆ. ಇಲ್ಲಿ ನಾನು ಬ್ಲೂ ಬರ್ಡ್ furniture ಅಂತ ಇಲ್ಲಿ ನೋಡಿ ಬೋರ್ಡ್ ಹಾಕಿದ್ದಾರೆ. ಅಲ್ಲಿಂದ ಲೆಫ್ಟಿಗೆ ಕೆಳಗೆ ಒಳಗಡೆ ಬರಬೇಕು. ನೋಡಿ, ನಾನಿವಾಗ ಇಲ್ಲಿ ಬಂದೆ ಫ್ಯಾಕ್ಟ್ರಿಗೆ. ನಿಮಗೆ ತೋರಿಸ್ತೇನೆ ಏನೆಲ್ಲ ಉಂಟು ಇಲ್ಲಿ ಫ್ಯಾಕ್ಟ್ರಿಯಲ್ಲಿ, ಎಂತೆಲ್ಲ ವೆರೈಟಿದ್ದು ವುಡ್ಡನ್ ವಸ್ತುಗಳೆಲ್ಲ ಉಂಟಂತ ತೋರಿಸುವ. ಇದು ಎಷ್ಟು ಚೇರಿಗೆ ಇದಕ್ಕೆ?
ಇದಕ್ಕೆ ಮೂರು ಸಾವಿರ.
ಮೂರು ಸಾವಿರ. ಮತ್ತು ಡಿಸ್ಕೌಂಟ್ ಉಂಟಾ ನಿಮ್ಮದು ಇದಕ್ಕೆ?
ಹಾಂ, ಡಿಸ್ಕೌಂಟ್ ಮಾಡುವ.
ಡಿಸ್ಕೌಂಟ್ ಎಷ್ಟಾಗ್ತದೆ ಡಿಸ್ಕೌಂಟ್ ಆಗಿ?
ಇದು ಡಿಸ್ಕೌಂಟ್ ಆಗಿ ಮೂರು ಸಾವಿರ, ಮತ್ತೆ ಒಂದು ಸ್ವಲ್ಪ ಇದು ಮಾಡಿ.
ಹಾಂ, ಓಕೆ ಓಕೆ, ಹಾಂ ಸರಿ. ಮತ್ತು ಇದು ಟೀ ಟೇಬಲ್ ಅಲ್ಲ?
ಹೌದು, ಟೀ ಟೇಬಲ್.
ಹ್ಞೂ, ಇದೆಷ್ಟು ಫುಲ್? ಎರಡು ಚೇರ್ ಮತ್ತು ಒಂದು ಟೇಬಲ್.
ಇದು ನಾಲ್ಕು ಮೂರು ಆರು ಹತ್ತು ಸಾವಿರ.
ಹಾಂ, ಟೆನ್ ತೌಸಂಡ್ ಅಲ್ಲ?
ಹಾಂ, ಸೆಟ್.
ಓಕೆ, ಸೆಟ್ಟಿಗೆ ಟೆನ್ ತೌಸಂಡ್. ಓಕೆ, ಅವಿಪ್ಪಡಂಚನ ನೆಕ್ ಚೇರ್ ಇಜ್ಜೆ?
ಟೀಪಾಯ್ ಇಜ್ಜಿ, ಒಂದು ಟೀಪಾಯ್.
ಇದು ಟೀಪಾಯ್ ಮಾತ್ರ, ಇದಕ್ಕೆ ಚೇರ್ ಇಲ್ಲ ಅಲ್ಲ ಇದಕ್ಕೆ?
ಚೇರ್ ಇಲ್ಲ ಅದಕ್ಕೆ, ಚೇರ್ ಇಲ್ಲ.
ಹಾಂ, ಇದು ಸಿಂಗಲ್. ಇದಕ್ಕೆ ಡಿಸ್ಕೌಂಟ್ ಉಂಟು, ಇದಕ್ಕೆ ಸೆವೆನ್ ತೌಸಂಡ್ ಹಾಕಿದ್ದೇನೆ.
ಹಾಂ, ಡಿಸ್ಕೌಂಟ್ ಮಾಡುವ ಸ್ವಲ್ಪ.
ಹೌದಾ?
ಮತ್ತು ಇದು ಮಾರ್ಬಲ್ ಟೇಬಲ್.
ಜೋರು ಪತ್ತಿರಲ್ಲ. ಮಾರ್ಬಲ್ ಟೇಬಲ್ ಇದು?
ಮಾ ಇದು ಮಾರ್ಬಲ್ ಟೇಬಲ್.
ಎಷ್ಟು ಇದಕ್ಕೆ?
ಇದಕ್ಕೆ ಮೂವತ್ತು ಸಾವಿರ ಟೇಬಲ್ಗೆ.
ಖಾಲಿ ಟೇಬಲ್?
ಹಾಂ, ಕಾಲ್ ಟೇಬಲ್ಗೆ.
ಮತ್ತು ಚೇರ್ ನೀವು ಇದಕ್ಕೆ ಮಾಡಿ ಕೊಡ್ತೀರಾ ಬೇರೆ?
ಹಾಂ, ಚೇರಲ್ಲಿ ಯಾವುದು ಬೇಕಾದರೂ ಸೆಲೆಕ್ಷನ್ ಮಾಡಿ ತಗೊಳ್ಬೋದು.
ಹಾಂ, ಓಕೆ ಓಕೆ.
ಹಾಂ,
ಯಾವುದು ಇದು ಚೇರ್? ಯಾವುದು ವುಡ್ಡಲ್ಲಿ ಬರುವುದು?
ಇದು ನೀಲ್ಕಮಲ್ ಕಂಪನಿದು.
ಹೌದಾ?
ಹಾಂ
ಓಕೆ. ಹಾಂ, ನೀವು ರೆಡಿ ಮಾಡಿ ಕೊಡುವುದಾ ಚೇರ?
ಹಾಂ ಅಲ್ಲ, ಇದು ಅಲ್ಲಿಂದ ನೀಲ್ಕಮಲ್ ಕಂಪನಿದು ಎಲ್ಲ ಪ್ರಾಡಕ್ಟ್ ಇದು.
ಡಿಸೈನ್ ಮಾತ್ರ ಇರುವುದಾ ನಿಮ್ಮ ಹತ್ರ? ಹಾಂ, ಓಕೆ ಓಕೆ. ಹಾಂ
ಇದು ಇಲ್ಲಿ ತಯಾರಾದದ್ದು ಅಕೇಶಿಯದು.
ಹಾಂ, ಇದು ಅಕೇಶಿ ಅಲ್ಲ?
ಹಾಂ
ಗ್ಲಾಸ್ ಸಿಕ್ಸ್ ಚೇರ್ ಇದಲ್ಲ?
ಹಾಂ, ಸಿಕ್ಸ್ ಚೇರ್ ಇದು.
ಇದಕ್ಕೆಷ್ಟು ಪ್ರೈಸ್?
ಇದು ಟೋಟಲ್ ಇಪ್ಪತ್ತೆಂಟು ಸಾವಿರ.
ಹೌದಾ?
ಹಾಂ
ನೋಡಿ, ಇದಕ್ಕೆ ಟ್ವೆಂಟಿ ಏಯ್ಟ್ ತೌಸಂಡ್ ಅಂತೆ ಟೋಟಲ್ ಪ್ರೈಸ್ ವಿತ್ ಚೇರ್. ಮೂಲು ತೋಜ್ಜಿ ಇಲ್ಲಿ ಅದರಲ್ಲಿ ಉಂಟು ಪ್ರೈಸ್, ನಾನು ತೋರಿಸ್ತೇನೆ ನಿಮಗೆ ಇವಾಗ.
ಹಾಂ ಆಯಿತು.
ಇದು ಸಹ ಸೇಮು ನೋಡಿದ್ದಾರೆ. ಇನ್ನು ಡಿಸ್ಕೌಂಟ್ ಆಗಿ ಎಂತ ಉಂಟಾ?
ಡಿಸ್ಕೌಂಟ್ ಮತ್ತೆ ಮಾಡುವ,
ನಂದು ವ್ಯೂವರ್ಸಿಗೆ ಡಿಸ್ಕೌಂಟ್ ಉಂಟಾ ಹೇಳಿ.
ನೋಡುವ, ಮಾಡುವ, ಏನಾದರೂ ಒಂದು ಸ್ವಲ್ಪ ಸ್ವಲ್ಪ ಡಿಸ್ಕೌಂಟ್ ಮಾಡಿ.
ಆಯಿತು, ಓಕೆ. ಇದು
ಇದು ಹದಿನೈದು ಸಾವಿರ.
ಫಿಫ್ಟೀನ್ ತೌಸಂಡ್ ಸಿಕ್ಸ್ ಚೇರ್ಸ್ ಅಲ್ಲ?
ಹಾಂ, ಫಿಫ್ಟೀನ್ ತೌಸಂಡ್. ಹೌದು, ಸಿಕ್ಸ್ ಚೇರ್.
ಯಾವ ದುಡ್ಡು ಇದು?
ಇದು ನೀಲ್ಕಮಲ್ ಕಂಪನಿ.
ಹೌದಾ, ನೀಲ್ಕಮಲ.
ಹಾಂ, ಹ್ಞೂ,
ಓಕೆ, ಫಿಫ್ಟೀನ್ ತೌಸಂಡಲ್ಲ ಇದಕ್ಕೆ.
ಫಿಫ್ಟೀನ್ ತೌಸಂಡ್.
ಇದು
ಇದು
ಇದು ಸಹ ಫೋರ್ ಚೇರಾ ಸಿಕ್ಸಾ?
ಹೌದು, ಇದು ಫೋ ಫೋರ್ ಚೇರ್ ಇದು.
ಫೋರ್ ಫೋರ್ ಚೇರ್ ಇದು ಹಾಕಿ ಕೊಡ್ಬೋದಾ?
ಬೇಕಾದರೆ ಸಿಕ್ಸ್ ಹಾಕ್ಬೋದು.
ಹಾಂ, ಓಕೆ ಓಕೆ.
ಇದು ಫೋರ್ ಚೇರಿಗೆ ಆದರೆ ಟ್ವೆಲ್ ತೌಸಂಡ್.
ಟ್ವೆಲ್ ತೌಸಂಡ್. ಹಾಂ, ಇದು ಯಾವ ದುಡ್ಡು?
ಇದು ನೀಲ್ಕಮಲ್ ಕಂಪನಿ.
ನೀಲ್ಕಮಲ.
ಹ್ಞೂ,
ಹಾಂ,
ಅದು ಸಹ ನೀಲ್ಕಮಲ್.
ಇದು ಸಹ ನೀಲ್ಕಮಲ.
ಹಾಂ, ಇದು ಹದಿನೈದು ಸಾವಿರ.
ಇದಕ್ಕೆ ಯಾವ ಪ್ರೈ ಏನು ಪ್ರೈಸ್ ಇದೆ ಇದರದ್ದು? ಫಿಫ್ಟೀನ್ ತೌಸಂಡಾ?
ಹೌದು, ಫಿಫ್ಟೀನ್ ತೌಸಂಡ್ ಹಾಕಿದ್ದಾರೆ. ಎಷ್ಟು ಹಾಕಿದ್ದಾರೆ?
ಇಲ್ಲ, ಸಿಕ್ಸ್ಟೀನ್ ತೌಸಂಡ್ ಹಾಕಿದ್ದಾರೆ.
ಹಾಂ, ಹೌದು, ಹಾಂ, ಡಿಸ್ಕೌಂಟ್ ಉಂಟು.
ಡಿಸ್ಕೌಂಟ್ ಉಂಟಲ್ಲ ಇದಕ್ಕೆ?
ಇದು ಟೆನ್ ತೌಸಂಡ್, ಇದು ಫೋರ್ ಚೇರ್ ಇದು.
ಇದು ಟೆನ್ ತೌಸಂಡಾ?
ಹಾಂ, ಟೆನ್ ತೌಸಂಡ್.
ಫೋರ್ ಚೇರ್ ಅಲ್ಲ, ದೊಡ್ಡದಿದು.
ಹ್ಞೂ,
ಹಾಗೆ ಇದೊಂದು ವೈಟ್ ರೌಂಡ್ ಟೇಬಲ್ ಉಂಟು.
ಆರು ಸಾವಿರ.
ಇದು ನಿಮಗೆ ಗಾರ್ಡನಲ್ಲೆಲ್ಲ ಇಡಲಿಕ್ಕೆ ಎಲ್ಲ ಯೂಸ್ ಆಗ್ತದೆ. ಸಿಕ್ಸ್ ಸಿಕ್ಸ್ ತೌಸಂಡ್ ಇದಕ್ಕೆ ಪ್ರೈಸ್. ನೋಡಿ, ಇದೊಂದು ಟೇಬಲ್ ಉಂಟು. ಇದು ಹೋಟೆಲ್ಸ್ನವರಿಗೆಲ್ಲ ಯೂಸ್ ಆಗ್ತದಂತೆ. ಇದಕ್ಕೆಷ್ಟು ಪ್ರೈಸ್?
ಇದಕ್ಕೆ ಟೆನ್ ತೌಸಂಡ್.
Ten thousand. ನಿಮಗಿಲ್ಲಿ ಇವರು ಆರ್ಡ್ರ್ ಕೊಟ್ಟರೆ ಸಹ ನಿಮಗೆ ಬೇಕಾದ ಡಿಸೈನ್ ಎಲ್ಲ ಮಾಡಿ ಕೊಡ್ತಾರೆ. ಮತ್ತು ಡೋರ್ ಡೆಲಿವರಿ ಸಹ ಉಂಟಲ್ಲ ನಿಮ್ಮದು?
ಹಾಂ, ಡೋರ್ ಡೆಲಿವರಿ.
ಓಕೆ ಓಕೆ. ನೋಡಿ, ಸಿಕ್ಸ್ ಚೇರ್ ಇದು oven ಶೇಪಲ್ಲಿ ಉಂಟು.
ಹೌದು, six chair
ಟ್ವೆಂಟಿ ಫೈವ್ ತೌಸಂಡಲ್ಲಿ ಇದಕ್ಕೆ.
twenty five thousand.
Okay. ನೋಡಿ, ಟ್ವೆಲ್ ತೌಸಂಡ್ ಇದು ಸಿಂಗಲ್ ಕಾಟ್ ವಿತ್ ಬೆಡ್ ಇದು.
ಹಾಂ, ಸ್ಟೋರೇಜ್ ಎಲ್ಲ ಉಂಟು.
ಸ್ಟೋರೇಜ್ ಸಹ ಉಂಟು ಇದರಲ್ಲಿ, ತೋರಿಸಿ ಒಮ್ಮೆ.
ಹಾಂ,
ಹಾಂ, ಓಕೆ, ಒಳ್ಳೆ ಸ್ಟೋರೇಜ್ ಸಹ ಉಂಟು. ಹ್ಞೂ ಹ್ಞೂ ಇದೆಷ್ಟು ಸೈಜ್ ಕಾಟ್ ಮತ್ತು bed with bed?
Six and half ಮತ್ತು ಸಿಕ್ಸ್.
ಹೌದಾ? ಎಷ್ಟು ಪ್ರೈಸ್ ಇದಕ್ಕೆ?
ಇದಕ್ಕೆ ಮೂವತ್ತೈದು ಸಾವಿರ.
ತರ್ಟಿ ಫೈವ್ ತೌಸಂಡ್ ಅಲ್ಲ?
ತರ್ಟಿ ಫೈವ್ ತೌಸಂಡ್.
ಮತ್ತು
ಇದು
ಇದು ಸೆಟ್ ಆಗಲಿಲ್ವ ಒಂದು ನಿಮಿಷ.
ಇದು ಸೆಟ್ ಆಗಿದೆ ಇದು.
ಹಾಂ, ಇದರಲ್ಲಿ ಬೆಡ್ ಇಲ್ವಾ ಇದಕ್ಕೆ? ಬೆಡ್ ಸಹ ಕೊಡ್ತೀರಾ?
ಬೆಡ್ ಬೇಕಾದರೆ ಬೆಡ್ ತರಿಸ್ಕೊಡ್ಬೋದು.
ಇದಕ್ಕೆ ಎಷ್ಟು ಪ್ರೈಸ್?
ಇದು ಹದಿನಾರು ಸಾವಿರ. ಹಾಂ ಹಾಂ ಹಾಂ, ಬೆಡ್ ವಿತ್ ಬೆಡ್.
ಹೌದಾ, ಹದಿನಾರು ಸಾವಿರನಾ? ವಿತ್ ಬೆಡ್? ಹಾಂ, ವಿತ್ ಬೆಡ್. ಡಬಲ್ ಯಾವುದು ಕುರ್ಲಾನ್ ಬೆಡ್ ಹಾಕಿ ಕೊಡೋದಾ ನೀವು?
ಅಲ್ಲ, ಇದು ಯಾವುದು ಕಂಪನಿ ಗೊತ್ತುಂಟಾ? ಇದು ಸನ್ ಸನ್ ಪ್ಲಸ್.
ಸನ್ಫ್ಲೆಕ್ಸಾ? ಓಕೆ ಓಕೆ. ಇದೊಮ್ಮೆ ತೋ ಇದು ಮಾಡಿ.
ಇದು ಅಕೇಶಿಯದ್ದು.
ಇದು ಅಕೇಶಿಯಾ.
ಹಾಂ, ಖಾಲಿ ಕಾಟ್ಗೆ ಟ್ವೆಂಟಿ ತೌಸಂಡ್.
ಹಾಂ, ಕಾಟಿಗೆ ಟ್ವೆಂಟಿ ತೌಸಂಡ್.
ಹಾಂ ಹೌದು.
ಹ್ಞೂ
ಬೆಡ್ ಬೇಕಾದರೆ ಹತ್ತು ಸಾವಿರ ರೂಪಾಯಿ ಜಾಸ್ತಿ. ಬೇ ಯಾವುದು ಬೇಕು ಅವರಿಗೆ ಕೊಡ್ಬೋದು ಬೆಡ್.
ಹಾಂ
ಆರು ಸಾವಿರದ್ದು ಉಂಟು, ಹತ್ತು ಸಾವಿರದ್ದು ಉಂಟು, ಹಾಗೆಲ್ಲ ಕೊಡ್ಬೋದು.
ಹಾಂ ಓಕೆ. ಇದಕ್ಕೆ ಸ್ಟೋರೇಜ್ ಸಹ ಉಂಟಲ್ಲ?
ಇದು ಕಾಟಿಗೆ. ಹೌದು, ಸ್ಟೋರೇಜ್ ಉಂಟು.
ಒಮ್ಮೆ ತೋರಿಸಿ, ಓಪನ್ ಮಾಡಿ. ಫುಲ್ಲು ಸ್ಟೋರೇಜ್ ಇದೆ. ಒಂದು ವಾರ್ಡ್ರೋಬಲ್ಲಿ ಇಡುವಷ್ಟು ವಸ್ತು ಇಡ್ಬೋದು, ಅಷ್ಟು ಉಂಟು. ಸ್ಟೋರೇಜ್ ಬಾಕ್ಸ್ ದೊಡ್ಡದಿದೆ. ಮತ್ತು ಒಳ್ಳೆ ಉಂಟು ವುಡ್ಡು ಸಹ, ಡಿಸೈನ್ ಸಹ ಒಳ್ಳೆ ಉಂಟು.
ಇದು ಮೂರು ಸಾವಿರ ಮ್ಯಾಟ್ರಸ್ಸಿಗೆ ಮ್ಯಾಟ್ರಸ್ಸಿಗೆ ಮತ್ತು ಇದರದ್ದು ರೇಟು ಹೀಗೆ ಸೆವೆನ್ ತೌಸಂಡ್ ಟೆನ್ ತೌಸಂಡ್ ಇದರದ್ದು ರೇಟ್ ಉಂಟು.
ಮ್ಯಾಟ್ರಸ್ಸಿಗೆಯಾ? ಹ್ಞೂ ಅದು ಬಿಡು ಬೇರೆ.
ಹಾಂ, ಇಲ್ಲಿ ಉಂಟು ರೇಟ್. ಫೋರ್ ಮತ್ತು ಅಲ್ಲ, ಫೋರ್ ಮತ್ತು ತ್ರೀ seven thousand.
ಸಾರಿ, ಹಾಂ, ಫೋರ್ ಮತ್ತು ತ್ರೀ. ಹಾಂ, ಇದು total single bed with bed and cot seven thousand ಅಲ್ಲ ಇದಕ್ಕೆ?
ಹಾಂ, ಸೆವೆನ್ ತೌಸಂಡ್.
ಹಾಂ, ಇದು ಸಹ ಸೇಮಾ?
ಹಾಂ, ಅದು ಹಾಂ, ಟ್ವೆಲ್ ತೌಸಂಡ್.
ಇದು ಟ್ವೆಲ್ ತೌಸಂಡ್. ಹಾಂ, ಇದೆಲ್ಲ ಇದು ಸ್ವಲ್ಪ ಚೆನ್ನಾಗಿ ಉಂಟು ಡಿಸೈನ್ ಎಲ್ಲ ನೋಡಿ.
ಹಾಂ ಹೌದು. ಹಾಂ, ಇದು ಸಹ ಹೀಗೆ ಓಪನ್ ಮಾಡುವಂಥದ್ದು.
ಹಾಂ, ಸ್ಟೋರೇಜ್ ಉಂಟು ಇದರಲ್ಲಿ ಸಹ.
ಸ್ಟೋರೇಜ್ ಉಂಟು ಇದರಲ್ಲಿ, ಈ ರೀತಿ ಸ್ಟೋರೇಜ್.
ಹಾಂ ಹಾಂ ಟ್ವೆಲ್ ತೌಸಂಡ್ ಇದರದ್ದು ಪ್ರೈಸ್.
ಟ್ವೆಲ್ ತೌಸಂಡ್.
ಹಾಂ, ಇದು ಸಿಂಗಲ್ ಸೇಮ್ ಟೀ ಕುಡ್ಡ ಸಾಗುವಾನಿ.
ಇದು ಟೀ. ಹಾಂ ಹೌದು, ಟೀಕ್ ಸಾಗುವಾನಿ ಇದು.
ಹಾಂ
ಹಾಂ, ಕಾಟ್ ಇದು ಕಾಟಿಗೆ ಟ್ವೆಂಟಿ ಫೈವ್ ತೌಸಂಡ್.
ಹಾಂ, ಸಿಂಗಲ್ ಅಲ್ಲ?
ಮತ್ತು ಹೌದು,
ಹಾಂ, twenty five thousand only cot ಇದು.
ಹಾಂ ಟ್ವೆಂಟಿ. ಹಾಂ ಹಾಂ, ಯಾವ್ದು ಸಹ ಬೇಕಾದ್ರೆ ಆಗ್ಬೋದು.
ಬೆಡ್ ನೀವು ಬೇಕಾದರೆ ಯಾವ್ದು ಸಹ ಹಾಕ್ಬೋದು ಅವರೆಲ್ಲ.
ಇದು ಸಹ ಸ್ಟೋರೇಜ್ ಎಲ್ಲ ಉಂಟು.
ಹಾಂ, ಇದರಲ್ಲಿ ಸಹ ಸ್ಟೋರೇಜ್ ಉಂಟು. ಹ್ಞೂ, ಓಕೆ ಓಕೆ. ಹಾಂ, ಇವತ್ತಿನ ಲಾಗ್ ಎಂಡ್ ಮಾಡ್ತಾ ಇದ್ದೇನೆ ನಾನು. ನಿಮಗೆ ಈ ಲಾಗ್ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು share ಮಾಡಿ. ನಾನು ಇದರದ್ದು ಅಡ್ರೆಸ್ ಎಲ್ಲ.